ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಟಾಪ್ 5 ಕ್ರಿಕೆಟಿಂಗ್ ಅಪ್ಡೇಟ್ಸ್ಗೆ ಸ್ವಾಗತ. ಕ್ರಿಕೆಟ್ನ ಎಲ್ಲ ನ್ಯೂಸ್ಗಳಿಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡುವ ಮೂಲಕ ಈ ಚಾನೆಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಅಪ್ಡೇಟ್ ನಂಬರ್ 1, ಪಾಕಿಸ್ತಾನ ವಿರುದ್ಧದ ಟಿ20 ಸರಣಿಗೆ ನ್ಯೂಜಿಲೆಂಡ್ ತಂಡದ ನಾಯಕನಾಗಿ ಮೈಕೆಲ್ ಬ್ರಾಸ್ವೆಲ್ ರವರು ನೇಮಕಗೊಂಡಿದ್ದಾರೆ. ಅಪ್ಡೇಟ್ ನಂಬರ್ 2, ಎಲ್ಎಸ್ಜಿ ತಂಡದ ಯಂಗ್ ಫಾಸ್ಟ್ ಬೌಲರ್ ಮಯಾಂಕ್ ಯಾದವ್ಗೆ ಇಂಜುರಿಯಾಗಿದ್ದು, ಹೀಗಾಗಿ ಫಸ್ಟ್ ಹಾಫ್ನಲ್ಲಿ ತಂಡದಿಂದ ಹೊರಗುಳಿಯಲಿದ್ದಾರೆ ಎಂದು ಅಪ್ಡೇಟ್ ಬಂದಿದೆ. ಅಪ್ಡೇಟ್ ನಂಬರ್ 3, 2025ರ ಐಪಿಎಲ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕನಾಗಿ ಅಕ್ಷರ್ ಪಟೇಲ್ ರವರು ಆಯ್ಕೆಯಾಗಲಿದ್ದಾರೆ ಎಂದು ಮಾಹಿತಿ ಹೊರಬಿದ್ದಿದೆ. ಅಪ್ಡೇಟ್ ನಂಬರ್ 4, ಆರ್ಸಿಬಿ ಕ್ಯಾಂಪ್ಗೆ ಸೇರಿದ ಕೃಣಾಲ್ ಪಾಂಡ್ಯ, ನಾಯಕ ರಜತ್ ಪಾಟೀದಾರ್ ಹಾಗೂ ಭುವನೇಶ್ವರ್ ಕುಮಾರ್. ಅಪ್ಡೇಟ್ ನಂಬರ್ 5, ಐಸಿಸಿ ಚಾಂಪಿಯನ್ ಟ್ರೋಫಿಯ best ತಂಡವನ್ನು ಪ್ರಕಟ ಮಾಡಿದ ಐಸಿಸಿ. ತಂಡದ ನಾಯಕನಾಗಿ ಸ್ಯಾಂಟ್ನರ್ ಆಯ್ಕೆಯಾದರೆ, ಆರಂಭಿಕರಾಗಿ ರಚಿನ್ ರವೀಂದ್ರ ಹಾಗೂ ಇಬ್ರಾಹಿಂ ಆಯ್ಕೆಯಾಗಿದ್ದಾರೆ. ಇನ್ನು ಮಧ್ಯಮ ಕ್ರಮಾಂಕದಲ್ಲಿ ಭಾರತ ತಂಡದ ಸ್ಟಾರ್ ಆಟಗಾರರಾದ ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್ ಹಾಗೂ ಕೆಎಲ್ ರಾಹುಲ್ ಸ್ಥಾನ ಪಡೆದಿದ್ದಾರೆ. ಇನ್ನು ಕೆಳ ಕ್ರಮಾಂಕದಲ್ಲಿ ಜಾಸ್ ಫಿಲಿಪಿ ಹಾಗೂ ಒಮರ್ಜಾಯ್ ಸ್ಥಾನ ಪಡೆದರೆ, ಇನ್ನು ಬೌಲಿಂಗ್ ವಿಭಾಗದಲ್ಲಿ ಮೊಹಮ್ಮದ್ ಶಮಿ, ಮ್ಯಾಟ್ ಹೆನ್ರಿ ಹಾಗೂ ವರುಣ್ ಚಕ್ರವರ್ತಿ ಸ್ಥಾನ ಪಡೆದಿದ್ದಾರೆ.